ಈ ಊಬರ್ ಆ್ಯಪಿಂದ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡ್ತಾ ಇದ್ವಿ.
ಮೈಸೂರಿನಲ್ಲಿ ದುಡಿತಾ ಇರುವಂಥ ಆನ್ಲೈನ್ ಅಪ್ಲಿಕೇಶನ್ ಏನು ದುಡಿತಾ ಇದೀವಿ ನಾವು,
ಬುದ್ಧಿ ಕಲಿಸೋ ಗಂಟನೂ ನಾವು ಬಿಡಲ್ಲ.
ಡ್ರೈವರ್ಗಳು ಪ್ರತಿಯೊಬ್ಬರು ಆ ಅಪ್ಲಿಕೇಶನ್ನ ನಾವು ಡಿಲೀಟ್ ಮಾಡ್ತೀವಿ.
ನಮ್ಮ ಡ್ರೈವರ್ಗಳು ಒಗ್ಗಟ್ಟಾದ್ರೆ ಇಂಥ ಆ್ಯಪ್ಗಳು ನೂರಲ್ಲ ಸಾವಿರ ಬಂದರೂ ಮುಚ್ಚಿಗೆ ಮುಚ್ಚಾಕ್ಬಿಡ್ಬೋದು ಇಂಥ.
ಈ ಯಾವ್ಯಾವುದೋ ಲೌಡಿ ಮಕ್ಕಳದು ಆ್ಯಪ್ಗಳು ಬಂದ್ಬಿಟ್ಟು ಮೊದಲು ಊಬರು ನಿಯತ್ತಾಗಿದ್ದ, ಈಗ ಲೌಡಿ ಮಗ ಹನ್ನೆರಡು ರೂಪಾಯಿ ಕೊಡ್ತಾನೆ.
ಗೊತ್ತು, ನಿಮ್ಮನ್ನ ತುಳಿಯೋದು ನಮಗೆ ಗೊತ್ತು, ಬೆಳೆಸೋದು ನಮಗೆ ಗೊತ್ತು.
ಟ್ಯಾಕ್ಸ್ ಅವಾಯ್ಡ್ ಮಾಡೋಕ್ಕೆ ನಮ್ಮ ಆಟೋ ಡ್ರೈವರ್ಗಳಿಗೆ ಬಕ್ರಾ ಮಾಡಿದ್ದಾರೆ.
ಹನ್ನೆರಡು ರೂಪಾಯಿ ಕೊಡ್ತೀನಿ, ಪೀಕ್ ಅವರ್ಸ್ ಟೈಮ್ ಮುಗಿದ ಮೇಲೆ ಹನ್ನೊಂದು ರೂಪಾಯಿ ಮಾಡ್ತೀನಿ.
ಹದಿನೈದು ರೂಪಾಯಿ ಕೊಡೋ ಜಾಗದಲ್ಲಿ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾನೆ. ಪ್ರತಿ ಆಟೋ ಡ್ರೈವರ್ಗಳಿಗೂ ಸಮಸ್ಯೆ ಐತೈತೆ.
ಅವ್ರು ಹೇಳ್ದಂಗೆ ನಾವು ಕೇಳೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್.
ಹಗಲು ದರೋಡೆ ಅಂತಾರಲ್ಲ, ಸರ್ಕಾರಕ್ಕೆ ಕಣ್ಣು ಕಣ್ಣ ಮುಚ್ಚಾಲೆ ಆಟ ಮಾಡಿ
ಹೇಳ್ದಂತೆ ದಿನಕ್ಕೆ ಮೂವತ್ತರಿಂದ ಅರವತ್ತು ರೂಪಾಯಿ ತನಕ ಪ್ಲಾಟ್ಫಾರ್ಮ್ ಶುಲ್ಕ ಬೇರೆ ಕೊಡಬೇಕು.
ನಮ್ಮ ಮೈಸೂರಲ್ಲಿ ಸಖತ್ತು ಹಗಲು ದರೋಡೆ ಮಾಡ್ತಾ ಇದ್ದಾನೆ ಊಬರ್ ಕಂಪ್ನಿಯವನು. ಬೆಂಗಳೂರಲ್ಲಿ ಕೊಡ್ತಾ ಇರೋ ಹದಿನೈದು ರೂಪಾಯಿ ಕಿಲೋಮೀಟರ್ನ ಮೈಸೂರಲ್ಲಿ ಯಾಕೆ ಕೊಡ್ತಾ ಇಲ್ಲ? ನಾವು ಎಷ್ಟು ತೋರಿಸ್ತೈತೆ ಅಷ್ಟು ಕೊಡ್ತೀವಿ ಅಂತಾರೆ. ಊಬರ್ ಅವರು ಏನು ಮಾಡಿದ್ದಾರೆ, ಪ್ರತಿಯೊಂದು ಗ್ರಾಹಕರಿಗೂ ಆಫರ್ ಮುಖಾಂತರ ಕೊಟ್ಟು ಕೊಟ್ಟು ನಮ್ಮ ಆಟೋ ಡ್ರೈವರ್ಗಳು ಮನೆ ಹಾಳು ಮಾಡ್ತಾ ಇದ್ದಾರೆ.
ಈ ಒಂದು ವಿಚಾರ ಊಬರ್ ಕಂಪ್ನಿಗೆ ಮುಟ್ಟಬೇಕು. ಖಂಡಿತ ಕೇಳ್ತಾ ಇಲ್ಲ, ಯಾಕೆ ಬಡವ್ರ ಹೊಟ್ಟೆ ಮೇಲೆ ಹೊಡೆದು ನೀವು ಈ ತರ ಹೊಟ್ಟೆ ಉರಿಸ್ತಾ ಇದ್ದೀರಾ? ಡ್ರೈವರ್ಗಳು ಹೊಟ್ಟೆ ಮೇಲೆ ಹೊಡೆದು ಟ್ಯಾಕ್ಸ್ನ ಊಬರ್ ಕಂಪ್ನಿಗೆ ಐದು ಪರ್ಸೆಂಟ್ ಟ್ಯಾಕ್ಸ್ನ ನಾನು ಯಾಕೆ ಕಟ್ಟಬೇಕು? ಹಿಂದೆ ಹಿಮ್ಮುಖವಾಗಿ ಮಾತಾಡ್ತಾ ಇರೋದು ಏನಂತಂದ್ರೆ, ನಿಮ್ಮ ಅಪ್ಲಿಕೇಶನ್ನ ನಾವು ಬಳಸ್ತಾ ಇರೋದೇ ತಪ್ಪು.
ನಮ್ಮನೆ ದುಡ್ಡನ್ನ ಅವರು ಕೊಟ್ಬಿಟ್ಟು ನಾವು ಅವ್ರ ಮನೆ ಬಾಗಿಲು ಕಾಯ್ಕೊಂಡು ಕೂತಿದ್ದೀವಿ. ಬೇಡ ಬೇಡ ಸರ್, ಈಗ ಎಲ್ಲ ಆಲ್ರೆಡಿ ಆಫ್ ಮಾಡಿದ್ದೀವಿ, ಅನ್ಇನ್ಸ್ಟಾಲೇ ಮಾಡಿದ್ವಿ, ಆಫ್ ಅಲ್ಲ ಅನ್ಇನ್ಸ್ಟಾಲೇ ಮಾಡ್ಬಿಟ್ಟಿದ್ದೀವಿ ಎಲ್ಲರೂ.
ಮೈಸೂರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಈ ಊಬರ್ ಆಟೋದವನು ಕಿಲೋಮೀಟ್ರಿಗೆ ಬರೀ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾನೆ. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಹದಿನೈದು ರೂಪಾಯಿ ಕಿಲೋಮೀಟ್ರ್ ಇರೋದು. ಇಲ್ಲಿ ಆಟೋ ಡ್ರೈವರ್ಗೆ ಭಾರಿ ನಷ್ಟ ಆಯ್ತಾ ಇದೆ. ಕೇಳಕ್ಕೆ ಹೋದರೆ ಅದನ್ನು ನೀವು ಮೇಲೆ ಕೇಳಿ, ಮೇಲಧಿಕಾರಿ ಕೇಳಿ, ಊಬರ್ ಅದು ಆಫೀಸಿಗೆ ಕೇಳಿ ಅಂತೆ. ಊಬರ್ ಆಫೀಸಲ್ಲಿ ಕೇಳಿದ್ರೆ ಬೆಂಗ್ಳೂರಿಗೆ ಹೋಗಿ ಕೇಳಿ ಅಂದರೆ ನಾವು ಬೆಂಗ್ಳೂರಿಗೆ ಹೋಗೋಕೆ ಕೇಳೋಕ್ಕಾಯ್ತದ? ಇದು ನಮ್ಮ ಸಮಸ್ಯೆ, ಇದು ನಮ್ಮ ಸಮಸ್ಯೆ. ಆಮೇಲೆ ಈ ಊಬರ್ ಆ್ಯಪಿಂದ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡ್ತಾ ಇದ್ವಿ. ಇವನು ಯಾವಾಗ ಕೂಡ ಹದಿನೈದು ರೂಪಾಯಿ ಕೊಡೋ ಗಂಟನೂ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಇದೊಂದು ಚಳುವಳಿ, ಬುದ್ಧಿ ಕಲಿಸೋ ಗಂಟನೂ ನಾವು ಬಿಡಲ್ಲ ಸರ್.
ಹಾಂ ಸರ್, ಖಂಡಿತ ಸರ್. ನಾವೀಗ ಗೌರ್ಮೆಂಟಿಂದ ಏನು ನಿಗದಿಯಾಗಿದೆ ಮಿನಿಮಮ್ ಮೂವತ್ತು ಪರ್ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಏನಿದೆ, ನಾವು ಅದು ಮಾತ್ರ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲ ಹದಿನಾರು ರೂಪಾಯಿ ಕೊಡಿ, ಇಲ್ಲ ಹದಿನೇಳು ರೂಪಾಯಿ ಕೊಡಿ ಅಂತ ಹೇಳ್ತಾ ಇಲ್ಲ. ಗೌರ್ಮೆಂಟಿಂದ ಪ್ರೀಪೇಡ್ ರೇಟ್ ಏನಿದೆ ನಮ್ಗೆ ಅಷ್ಟು ಮಾತ್ರ ಮಾಡಿಕೊಡಿ ಅಂತ ಅಂದರೆ, ಅವರು ಪೀಕ್ ಅವರ್ಸ್ ಟೈಮಲ್ಲಿ ಹನ್ನೆರಡು ರೂಪಾಯಿ ಕೊಡ್ತೀನಿ, ಪೀಕ್ ಅವರ್ಸ್ ಟೈಮ್ ಮುಗಿದ ಮೇಲೆ ಹನ್ನೊಂದು ರೂಪಾಯಿ ಮಾಡ್ತೀನಿ, ಆ ಥರ ಹೇಳ್ತಾ ಇದ್ದಾರೆ. ಆಫೀಸ್ಗೆ ಹೋಗಿ ರೆಸ್ಪಾನ್ಸ್ ಕೇಳಿದ್ರೆ ಅವರು ಸರ್ ಮೇಲ್ ಹಾಕಿದ್ದೀನಿ, ಮೇಲ್ ಅಪ್ಡೇಟ್ ಆದಮೇಲೆ ಹೇಳ್ತೀನಿ ನಾನು, ಪ್ರತಿಯೊಂದು ಅದನ್ನೇ ಹೇಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದನೂ ಹೋಗಿ ಹೋಗಿ ಬರೋದೇ ಆಗ್ತಿದೆ. ಈಗ ಈಗ ತಾನೇ ಇವ್ರು ಮೂರು ದಿವಸದಿಂದ ಹೋದಾಗ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ಸರ್ ಮೇಲ್ ಹಾಕಿದ್ದೀನಿ, ಬೆಂಗಳೂರಲ್ಲಿ ಹೇಳಿದ್ದೀನಿ, ಆಫೀಸಲ್ಲಿ ಅಪ್ಡೇಟ್ ಆಗುತ್ತೆ ಅಪ್ಡೇಟ್ ಆಗುತ್ತೆ ಅಂತ ಪ್ರತಿಯೊಂದು ಅದನ್ನೇ ಹೇಳ್ತಾ ಇದ್ದಾರೆ.
ಸಲ ಸಲಗೂ ಎಲ್ಲ ಡ್ರೈವರ್ಗಳು ಅವರ ದಿನ ದಿನದ ದುಡಿಮೆ ಬಿಟ್ಟು ಆಫೀಸ್ ಹತ್ರ ಹೋಗಿ ನಾವು ದಿನನಿತ್ಯ ಅವನ ಹತ್ರ ಸ್ಟ್ರೈಕ್ ಮಾಡೋಕೆ ಆಗ್ತಾ ಇಲ್ಲ ಸರ್. ನಾವು ಅವ್ರ ಹತ್ರಕ್ಕೆ ಹೋಗಿರ್ಲಿಲ್ಲ, ಅವರೇ ಆಫೀಸಿಂದ ನಮಗೆಲ್ಲ ಮೊಬೈಲ್ಗಳನ್ನ ಕೊಟ್ಟು ಲಾಗಿನ್ ಮಾಡಿ ಊಬರ್ ಈ ಥರ ಡ್ಯೂಟಿ ಇದೆ ಅಂತ ಅವರು ನಮ್ಮ ಹತ್ರಕ್ಕೆ ಬಂದು ಈಗ ಅವ್ರು ಹೇಳ್ದಂಗೆ ನಾವು ಕೇಳೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್. ದಿನನಿತ್ಯ ಸಮಸ್ಯೆ ಹೇಳ್ಕೊಂಡೆ ಹೋದರೆ ನಾವು ದುಡಿಮೆ ಯಾವಾಗ ಮಾಡೋದು? ಈ ಪರಿಹಾರ ಯಾವಾಗ ಮಾಡ್ತೀರಾ ಅಂದರೆ ಅವ್ರು ಇನ್ನೂ ಇನ್ನೂ ಟೈಮ್ ಹಿಡಿಯುತ್ತೆ ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಇವ್ರಿಗೆ ಕಿಲೋಮೀಟ್ರ್ ಕಮ್ಮಿ ಅಲ್ದಂತೆ ದಿನಕ್ಕೆ ಮೂವತ್ತರಿಂದ ಅರವತ್ತು ರೂಪಾಯಿ ತನಕ ಪ್ಲಾಟ್ಫಾರ್ಮ್ ಶುಲ್ಕ ಬೇರೆ ಕೊಡಬೇಕು. ಪ್ಯಾಸೆಂಜರ್ ತೋರ್ಸೋದೇ ಅಮೌಂಟ್ ಬೇರೆ, ನಮ್ಗೆ ಕೊಡ್ತಾರೆ ಕ್ಯಾಶ್ ಕಲೆಕ್ಟರ್ ಅಮೌಂಟೇ ಬೇರೆ, ಆ ಥರ ಮಾಡ್ತಾ ಇದ್ದಾರೆ. ನಮಗೆ ಸಮಸ್ಯೆ ಪರಿಹಾರ ಆಗೋ ಗಂಟನೂ ನಮ್ಮ ಮೈಸೂರಲ್ಲಿ ಎಲ್ಲ ಡ್ರೈವರ್ಗಳು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಡ್ರೈವರ್ಗಳು ಒಗ್ಗಟ್ಟಾದರೆ ಇಂಥ ಆ್ಯಪ್ಗಳು ನೂರಲ್ಲ ಸಾವಿರ ಬಂದರೂ ಮುಚ್ಚಿಗೆ ಮುಚ್ಚಾಕ್ಬಿಡ್ಬೋದು ಇಂಥ ಆ್ಯಪ್ಗಳನ್ನ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಅನ್ಇನ್ಸ್ಟಾಲ್ ಮಾಡಿ, ನಮ್ಗೆ ಸಮಸ್ಯೆ ಪರಿಹಾರ ಆಗೋ ಗಂಟನೂ ದಯವಿಟ್ಟು. Thank you.
Auto ಚಾಲಕರು, ನಮ್ಮ ಹೆಸರು ಧನರಾಜ್ ಅಂದ್ಬಿಟ್ಟು. karnataka ದಲ್ಲಿ ಊಬರ್ ಆ್ಯಪ್ಗಳು ಅವರು ಊಬರು ಆಫೀಸವರು ಸರ್ಕಾರದ ಮಾನ್ಯತೆ ತಗೊಂಡಿರೋದು. ಸರ್ಕಾರ ಏನು ನಿಗದಿಪಡಿಸೈತೆ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಆ್ಯಪ್ಗೆ ಸರಿಯಾದ ರೀತಿಯಲ್ಲಿ ಮಿನಿಮಮ್ ದರ ಮೂವತ್ತು, ಕಿಲೋಮೀಟ್ರ್ ಹದಿನೈದು ರೂಪಾಯಿ ನೀಡ್ತೀವಿ ಅಂತ ಸರ್ಕಾರದಿಂದ ಮಾನ್ಯತೆ ತಗೊಂಡಿರೋದು ಊಬರ್ ಕಂಪ್ನಿಯವರು. ಈ ಊಬರ್ ಕಂಪ್ನಿಯವರು ನಮ್ಮ ಪ್ರತಿಯೊಬ್ಬ ಆಟೋ ಡ್ರೈವರ್ಗಳಿಗೆ ಇನ್ಸ್ಟಾಲ್ ಮಾಡಿಸಿ ಗಾಡಿ ಮೆಂಬರ್ಶಿಪ್ ತಗೊಂಡು ಆ ಸರ್ಕಾರದ ಮಾನ್ಯತೆ ಟ್ಯಾಕ್ಸ್ ಅವಾಯ್ಡ್ ಮಾಡೋಕ್ಕೆ ಸಲುವಾಗಿ ಊಬರ್ ಕಂಪ್ನಿಯವ್ರು ಏನಂತ ಮಾಡಿದ್ದಾರೆ ಅಂದರೆ, ಸರ್ಕಾರಕ್ಕೆ ಮೋಸ, ಸರ್ಕಾರದಲ್ಲಿ ಮೋಸ ತೋರಿಸ್ತಾ ಇದ್ದಾರೆ. ನಾವು ಪ್ರತಿ ಡ್ರೈವರ್ಗಳಿಗೆ ಸರ್ಕಾರದ ಮಾನ್ಯತೆ ಏನಿದೆ, ಕನಿಷ್ಠ ದರ ಮೂವತ್ತು, ಮಿನಿಮಮ್ಮು ಕಿಲೋಮೀಟ್ರಿಗೆ ಪರ್ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಅಂತ ಸರ್ಕಾರಕ್ಕೆ ಲೈಸೆನ್ಸ್ ಪಡೆಯೋಕ್ಕೋಸ್ಕರ ಸರ್ಕಾರ ನಿಗದಿ ಮಾಡ್ತಾ ಇರೋ ಆ್ಯಪ್ ಅನ್ಇನ್ಸ್ ಆ್ಯಪ್ನ ತೋರಿಸಿ ಅವರು ಸರಿಯಾದ ಪ್ರಮಾಣದಲ್ಲಿ ನಾವು ನೀಡ್ತಾ ಇದ್ದೀವಿ ಅಂತ ಲೈಸೆನ್ಸ್ ತಗೊಂಡು ಆಟೋ ಡ್ರೈವರ್ಗಳನ್ನ ಮೆಂಬರ್ಶಿಪ್ ಮಾಡಿ ಊಬರ್ ಪ್ರತಿಯೊಂದು ಆಟೋಗೆ ಮೀ ಊಬರ್ ಗಾಡಿಗಳನ್ನ ಅಟ್ಯಾಚ್ ಮಾಡ್ಕೊಂಡು ಕಿಲೋಮೀಟ್ರ್ ದರದಲ್ಲಿ ಅವರು ಟ್ಯಾಕ್ಸ್ ಅವಾಯ್ಡ್ ಮಾಡೋಕ್ಕೆ ನಮ್ಮ ಆಟೋ ಡ್ರೈವರ್ಗಳಿಗೆ ಬಕ್ರಾ ಮಾಡಿದ್ದಾರೆ. ಕಿಲೋಮೀಟ್ರಿಗೆ ಹನ್ನೆರಡು ರೂಪಾಯಿ ಹನ್ನೊಂದುವರೆ ರೂಪಾಯಿ ಕೊಟ್ಕೊಂಡು ಸರ್ಕಾರದ ಮಾತ್ರ ಕಣ್ಣಿಗೆ ಮಣ್ಣೆರ್ಚೋ ಥರ ಹದಿನೈದು ರೂಪಾಯಿ ಕೊಡ್ತೀವಿ ಅಂತ ಲೈಸೆನ್ಸ್ ಪಡೆದು ಆಟೋ ಡ್ರೈವರ್ಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಕೊಡ್ತೀವಿ ಅಂತ ಅವ್ರು ಕೊಡ್ತಾ ಇರೋದು ಮಿನಿಮಮ್ ಹದಿನೈದು ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಸರ್ ಲೈಸೆನ್ಸ್ ತಕೊಂಡು ಆಫರ್ ಮಾಡಿದ್ರು.
ಓಕೆ, ಮಿನಿಮಮ್ ಮೂವತ್ತು ರೂಪಾಯಿ, ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಕೊಡ್ತೀನಿ ಅಂತ ಲೈಸೆನ್ಸ್ ತಗೊಂಡ್ರು. ನಿಮ್ಗೂ ಹಂಗೆ ಆಫರ್ ಮಾಡಿದ್ರು. ಓಕೆ,
ಒಂದು ಎರಡು ತಿಂಗಳು ಕೊಟ್ಟರು ಸರ್, ಎರಡು ತಿಂಗಳು ಒಂದು ವರ್ಷ ಕೊಟ್ಟರು. ಯಾವಾಗ ಗಾಡಿಗಳು ಅಪ್ಡೇಟ್ ಆದ ಊಬರ್ಗೆ ಆಗ ಜಾಸ್ತಿ ಬಂತು.
ಜಾಸ್ತಿ ಬಂತು.
ಆಗ ಊಬರ್ ಆ್ಯಪನ್ನು ಏನು ಮಾಡಿದ್ದಾರೆ ಅಂದರೆ, ಊಬರ್ ಮಾಲೀಕ ಹದಿನೈದು ರೂಪಾಯಿ ಕೊಡೋ ಜಾಗದಲ್ಲಿ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾನೆ. ಪ್ರತಿ ಆಟೋ ಡ್ರೈವರ್ಗಳಿಗೂ ಸಮಸ್ಯೆ ಐತೈತೆ. ಇದು ಹೆಂಗೆ ಯಾವ ಥರ ಸಮಸ್ಯೆ ಐತೈತೆ ಅಂದರೆ, ಹಗ್ಲು ದರೋಡೆ ಅಂತಾರಲ್ಲ, ಸರ್ಕಾರಕ್ಕೆ ಕಣ್ಣು ಮ ಕಣ್ಣ ಮುಚ್ಚಾಲೆ ಆಟ ಮಾಡಿ ಆಟೋ ಡ್ರೈವರ್ಗಳಿಗೆ ತೊಂದರೆ ನೀಡೋ ಥರ ಹನ್ನೆರಡು ರೂಪಾಯಿ ಕೊಟ್ಟು ಪ್ರತಿಯೊಬ್ಬ ಆಟೋ ಡ್ರೈವರ್ಗೂ ಮಾನಸಿಕವಾಗಿ ಕಿರುಕುಳ ಥರ ಕೊಡ್ತಾ ಇದ್ದಾರೆ ಊಬರ್ ಆಫೀಸವರು.
ಓಕೆ, ಈಗ ಹದಿನೈದು ರೂಪಾಯಿ ನಿಮ್ಗೆ ಕೊಡ್ತಾ ಇಲ್ಲ, ಎಷ್ಟು ಕೊಡ್ತಾ ಇದ್ದಾರೆ?
ಹದಿನೈದು ರೂಪಾಯಿ ಕೊಡ್ತಾ ಇಲ್ಲ ಸರ್, ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾರೆ ಕಿಲೋಮೀಟ್ರಿಗೆ.
ಕೇವಲ ಕೊಡ್ತಾರೆ ಹನ್ನೆರಡು ರೂಪಾಯಿ ಕೊಡ್ತಾರೆ
ಸರ್ಕಾರಕ್ಕೆ ಮಾತ್ರ ತೋರ್ಸೋದು ನಾವು ಹದಿನೈದು ರೂಪಾಯಿ ಕೊಡ್ತಾ ಇದ್ದೀವಿ ಅನ್ನೋ ಥರ ಸರ್ಕಾರ.
ಓಕೆ, ಹೆಂಗ್ ಗೊತ್ತಾಗುತ್ತೆ ಸರ್ಕಾರಕ್ಕೆ ಹದಿನೈದು ರೂಪಾಯಿ ತೋರಿಸ್ತಾ ಇದ್ದಾರೆ ಅವರು?
ಸರ್.
ಬುಕಿಂಗ್ ಆದಾಗ ಬುಕಿಂಗ್ ಆದಾಗ ಬರೋದು ಐದು ಕಿಲೋಮೀಟರ್ ಅಂತ ತಿಳ್ಕೊಳ್ಳಿ. ಐದು ಕಿಲೋಮೀಟರ್ಗೆ ಸರ್ಕಾರ ನಿಗದಿ ಪಟ್ಟಿರೋದು ಎಪ್ಪತ್ತೈದು ರೂಪಾಯಿ. ಅವನು ತೋರಿಸೋದು ಎಪ್ಪತ್ತೈದು ಅಂತ ತೋರಿಸ್ತಾನೆ. ಟ್ರಿಪ್ ಎಂಡ್ ಆದಾಗ ನಮಗೆ ಬರೋದು ಅರವತ್ತೆಂಟು ಅರವತ್ತೊಂಬತ್ತು ರೂಪಾಯಿ ಅಷ್ಟೇ ಬರೋದು.
ಅರವತ್ತೇಳು ರೂಪಾಯಿ. ಆ ಥರ ಆ ಥರ ಆಮೇಲೆ ಹತ್ತು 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 ಕಿಲೋಮೀಟ್ರ್ ಮ್ಯಾಪ್ ಊಬರ್ ಮ್ಯಾಪಲ್ಲಿ ಹತ್ತು ಕಿಲೋಮೀಟ್ರ್ ಬುಕ್ಕಿಂಗ್ ಅಂತ ಡಿಸ್ಪ್ಲೇಲಿ ತೋರಿಸಿ ಹತ್ತು ಕಿಲೋಮೀಟ್ರ್ ತಗೊಂಡ್ರೆ ನಾವು ಹತ್ತು ಕಿಲೋಮೀಟ್ರ್ ತಗೊಬಂದು ಡ್ರಾಪ್ ಮಾಡಿದ್ರೆ ನಮಗೆ ಎಂಟೂವರೆ ಕಿಲೋಮೀಟ್ರು ಒಂಬತ್ತು ಕಿಲೋಮೀಟ್ರು ಅಮೌಂಟ್ ಕೊಡ್ತಾ ಇದ್ದಾನೆ. ಅದರಲ್ಲೂ ಹನ್ನೆರಡು ರೂಪಾಯಿ ಹಂಗೆ ಕೊಡ್ತಾ ಇದ್ದಾನೆ, ಹದಿನೈದು ರೂಪಾಯಿ ಹಂಗೆ ನೀಡ್ತಾ ಇಲ್ಲ ಅವನು. ಇದು ಭಾಳ ಮೋಸ ಆಯ್ತಾ ಇದೆ. ನಮ್ಮ ಮೈಸೂರಲ್ಲಿ ಸಖತ್ತು ಹಗ್ಲು ದರೋಡೆ ಮಾಡ್ತಾ ಇದ್ದಾನೆ ಊಬರ್ ಕಂಪ್ನಿಯವನು.
ಬೆಂಗಳೂರಲ್ಲೂ ಇದೆ ಸರ್, ಇದೇ ತರ ಬೆಂಗಳೂರಲ್ಲಿ. ಬಟ್ ಅವರಲ್ಲಿ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ. ಮಾತಾಡಿಲ್ಲ, ಬೆಂಗಳೂರು ಮಾತಾಡಂಗೆ.
ಬೆಂಗಳೂರಲ್ಲಿ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ನೀಡ್ತಾ ಇದ್ದಾರೆ. ಫಸ್ಟು ಇದೇ ರೀತಿ ಸಮಸ್ಯೆ ಇದ್ದಾಗ ಬೆಂಗಳೂರು ಆಟೋ ಚಾಲಕರು ಮಾಡಿದಾಗ ಅಲ್ಲಿ ಬಗೆಹರಿಸಿದ್ದಾನೆ. ಬೆಂಗಳೂರಲ್ಲಿ ಕೊಡ್ತಾ ಇರೋ ಹದಿನೈದು ರೂಪಾಯಿ ಕಿಲೋಮೀಟ್ರನ್ನ ಮೈಸೂರಲ್ಲಿ ಯಾಕೆ ಕೊಡ್ತಾ ಇಲ್ಲ? ನಾವೇನು ಆಟೋ ಡ್ರೈವರ್ಗಳಲ್ವಾ? ಅಲ್ಲಿರೋ ಆಟೋ ಡ್ರೈವರ್ಗೆ ಒಂಥರ ಮೋಸ ಮಾಡ್ತಾ ಇದ್ದಾನೆ, ನಮ್ಮ ಮೈಸೂರು ಆಟೋ ಡ್ರೈವರ್ಗಳಿಗೆ ಒಂಥರ ಮೋಸ ಮಾಡ್ತಾ ಇದ್ದಾನೆ. ಅಲ್ಲಿ ಹದಿನೈದು ರೂಪಾಯಿ ಬೆಂಗಳೂರಲ್ಲಿ ಹೆಂಗೆ ಕೊಡ್ತಾ ಇದ್ದಾನೋ ನಮ್ಮ ಮೈಸೂರಲ್ಲೂ ಅದೇ ರೀತಿ ನಮ್ಮ ಆಟೋ ಡ್ರೈವರ್ಗಳಿಗೆ ಹದಿನೈದು ರೂಪಾಯಿ ಕೊಡಲಿ ಅವನು. ಆಮೇಲೆ ಗ್ರಾಹಕರಿಗೆ ಅಮೌಂಟು ಕಮ್ಮಿ ತೋರಿಸ್ತಾನೆ. ಗ್ರಾಹಕರ ಹತ್ರ ಕೇಳಿದ್ರೆ ಕಿಲೋಮೀಟ್ರು ಏನಿದೆ, ಸರ್ಕಾರ ಮಾನ್ಯತೆ ಪಡೆದಿರುವ ಮೀಟ್ರ್ ದರ ಏನಿದೆ ಅದನ್ನು ಕೊಡಿ ಅಂದರೆ ನಾವು ಊಬರಲ್ಲಿ ಏನು ತೋರಿಸ್ತಾ ಇದೆ ಅಷ್ಟೇ ಅಮೌಂಟ್ ಕೊಡೋದು ಅಂತ ಗ್ರಾಹಕರು ಹೇಳ್ತಾರೆ. ಗ್ರಾಹಕರು ಗ್ರಾಹಕರಿಗೆ ಏನು ಅವ್ರ ಮೊಬೈಲಲ್ಲಿ ನಾವು ಎಷ್ಟು ತೋರಿಸ್ತಾ ಇದೆ ಅಷ್ಟು ಕೊಡ್ತೀವಿ ಅಂತಾರೆ. ಊಬರ್ ಅವರು ಏನು ಮಾಡಿದ್ದಾರೆ, ಪ್ರತಿಯೊಂದು ಗ್ರಾಹಕರಿಗೂ ಆಫರ್ ಮುಖಾಂತರ ಕೊಟ್ಟು ಕೊಟ್ಟು ನಮ್ಮ ಆಟೋ ಡ್ರೈವರ್ಗಳು ಮನೆ ಹಾಳು ಮಾಡ್ತಾ ಇದ್ದಾರೆ. ಈ ಊಬರ್ ಕಂಪ್ನಿ ಸರಿಯಾದ ರೀತಿ ನೀಡೋವರೆಗೂ ಪ್ರತಿಯೊಬ್ಬ ಆಟೋ ಡ್ರೈವರ್ಗಳು ಊಬರ್ನ ಅನ್ಇನ್ಸ್ಟಾಲ್ ಮಾಡ್ತೀವಿ, ಯಾವುದೇ ರೀತಿ ಡ್ಯೂಟಿ ತಗೊಳ್ಳಲ್ಲ. ಈ ಊಬರ್ ಆ್ಯಪ್ ಸಮಸ್ಯೆ ಸರಿ ಮಾಡೋ ಗಂಟ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಈ ಒಂದು ವಿಚಾರ ಊಬರ್ ಕಂಪ್ನಿಗೆ ಮುಟ್ಟಬೇಕು. ಅಧಿಕೃತವಾದಂಥ ಊಬರ್ ಆಫೀಸು ಮೈಸೂರು ನಗರದಲ್ಲಿ ಇಲ್ಲ. ನಾವಿವಾಗ ಯಾವುದೇ ಒಂದು ಕುಂದುಕೊರತೆಗಳನ್ನು, ನಮ್ಮಲ್ಲಿರುವಂಥ ಡ್ರೈವರ್ಗಳಿಗಾಗ್ತಾ ಇರುವಂಥ ಸಮಸ್ಯೆಗಳನ್ನು ನಾವು ಹೋಗಿ ಹೇಳ್ಕೊಬೇಕು ಅಂತ ಅಂದರೆ ಒಂದು ಊಬರ್ ಆಫೀಸೇ ಇಲ್ಲ, ಓಲಾ ಆಫೀಸು ಇಲ್ಲ, ಯಾವೊಂದು ಆಫೀಸು ಇಲ್ಲ ಬಿಡಿ. ಇವತ್ತು ಮೈಸೂರು ಸಿಟಿನಲ್ಲಿ, the cultural city Mysuru, heritage city, ಸಾಂಸ್ಕೃತಿಕ ನಗರ ಮೈಸೂರು ಸಿಟಿನಲ್ಲಿ ಇವರಿಗೆ ಪ್ಯಾಸೆಂಜರ್ಗಳನ್ನ ಪಿಕಪ್ ಡ್ರಾಪ್ ಮಾಡೋದಕ್ಕೆ, ಅವ್ರ ಕಂಪ್ನಿ ಹೆಸರು ಉದ್ಧಾರ ಮಾಡ್ಕೊಳ್ಳೋದಕ್ಕೆ ನಾವು ಡ್ರೈವರ್ಗಳು ಬೇಕು. ಇವ್ರ ಅಪ್ಲಿಕೇಶನ್ನ ನಾವು ಉಪಯೋಗಿಸ್ಕೊಂಡು ನಾವು ದುಡಿತಾ ಇದ್ದೀವಿ ಸತ್ಯ. ಅದ್ರ ತಕ್ಕಂತೆ ಬೆಳಿಗ್ಗೆ ಸಂಜೆ ಇಪ್ಪತ್ತೊಂಬತ್ತು ರೂಪಾಯಿ ಇಪ್ಪತ್ತೊಂಬತ್ತು ರೂಪಾಯಿ ನಾವು ಪ್ಲಾಟ್ಫಾರ್ಮ್ ಫೀಸ್ ಅಂತ ಕೊಡ್ತಾ ಇದ್ದೀವಿ. ಇವ್ರ ಮನೆ ಉದ್ಧಾರ ಮಾಡೋದಕ್ಕೆ, ನಮ್ಮ ಮನೆ ಉದ್ಧಾರ ಮಾಡೋದಕ್ಕಲ್ಲ. ಗ್ಯಾಸ್ ನಾವು ಹಾಕಿಸ್ತಾ ಇದೀವಿ ನಮ್ಮ ದುಡ್ಡಲ್ಲಿ, ಗಾಡಿ ರಿಪೇರಿ ನಮ್ಮ ದುಡ್ಡಲ್ಲಿ ಮಾಡಿಸ್ಕೊಂತ ಇದೀವಿ. ಪ್ಯಾಸೆಂಜರ್ನ ಹತ್ಸೋ ಜಾಗದಿಂದ ಇಳಿಸೋ ಜಾಗದವರೆಗೂ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾ ಇದೀವಿ ಸರ್. ನಾವು ಕೇಳ್ತಾ ಇರೋ ಆಗ್ತಾ ಇರೋಂಥ ಸಮಸ್ಯೆನ ಕೇಳ್ತಾ ಇರೋದು ಇಷ್ಟೇ. ಸರ್ಕಾರ ನಿಗದಿ ಮಾಡಿರೋದು ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ, ಮಿನಿಮಮ್ ಮೂವತ್ತು ರೂಪಾಯಿ. ನೀವು ಅಗ್ರಿಗೇಟ್ ಆಧಾರಿತ ಅಪ್ಲಿಕೇಶನ್ ಆಗಿರೋ ಊಬರ್ ಕಂಪ್ನಿಯವರು ಇಷ್ಟನ್ನಷ್ಟೇ ಕೊಡಿ ಸ್ವಾಮಿ, ನಿಮ್ ನಮಗೆ ಜಾಸ್ತಿ ಕೊಡಬೇಡಿ, ನೀವು ಹದಿನೇಳು ರೂಪಾಯಿ ಹದಿನೆಂಟು ರೂಪಾಯಿ ಕಿಲೋಮೀಟರ್ ಕೊಡಿ ಅಂತ ನಮ್ಮ ನಿಮ್ಮನ್ನು ಖಂಡಿತ ಕೇಳ್ತಾ ಇಲ್ಲ. ಯಾಕೆ ಬಡವ್ರ ಹೊಟ್ಟೆ ಮೇಲೆ ಹೊಡೆದು ನೀವು ಈ ಥರ ಹೊಟ್ಟೆ ಉರಿಸ್ತಾ ಇದ್ದೀರಾ? ಡ್ರೈವರ್ಗಳು ಹೊಟ್ಟೆ ಮೇಲೆ ಹೊಡೆದು ನಮ್ಮ ಉದ್ದೇಶ ಇಷ್ಟೇ, ನೀವು ನಮಗೆ ಪ್ರೀಮಿಯಂ ಶುಲ್ಕ, ಇನ್ನೊಂದು ಇನ್ಸೆಂಟಿವು ದಯವಿಟ್ಟು ಇದು ಬೇಡಿ ಮಹಾಸ್ವಾಮಿ. ನಮಗೆ ಬೇಕಾಗಿರೋದು, ನಾವು ಗ್ಯಾಸ್ ಹಾಕಿಸ್ಕೊಂಡು ಬಾಡಿಗೆ ಹೊಡಿಯಕ್ಕೆ ಬಂದಿದ್ದೀವಲ್ವಾ, ನಮಗೆ ಬೇಕಾಗಿರೋದು ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಕೊಡಿ. ಯಾವುದೋ ಒಂದು ಬುಕ್ಕಿಂಗ್ ನಾನು ತೊಗೊತೀನಿ ಅಂತ ಅಂದರೆ ಯಾಕೆ ಸ್ವಾಮಿ ನಾನು ಐದು ಪರ್ಸೆಂಟ್ ನಿಮಗೆ ಕಟ್ಟಬೇಕು ಟ್ಯಾಕ್ಸ್ನ? ಊಬರ್ ಕಂಪ್ನಿಗೆ ಐದು ಪರ್ಸೆಂಟ್ ಟ್ಯಾಕ್ಸ್ನ ನಾನು ಯಾಕೆ ಕಟ್ಟಬೇಕು? ರೋಡ್ ಟ್ಯಾಕ್ಸ್ ತಗೊಂಡಿದ್ದೀನಿ ನಾನು ಆಲ್ರೆಡಿ, ಇನ್ಶೂರೆನ್ಸ್ ಕಟ್ತಾ ಇದ್ದೀನಿ, ಎಮಿಷನ್ ಐತೆ, ಮೀಟರ್ ಸೀಲ್ ಐತೆ, ಗಾಡಿ ಫಿಟ್ನೆಸ್ ಸರ್ಟಿಫಿಕೇಟ್ ಐತೆ, ನನ್ನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಐತೆ, ನನ್ನ ಗಾಡಿಗೆ ಪೊಲೀಸ್ ನಂಬರ್ ಐತೆ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ನಾನು ಪ್ರಾಪರಾಗಿ ಇಟ್ಕೊಂಡು ನಿಮಗೆ ಯಾಕೆ ಐದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು? ಅಂದರೆ ಈ ಒಂದು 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 ರೀತಿ ನೀವು ಹಿಂದೆ ಹಿಮ್ಮುಖವಾಗಿ ಮಾತಾಡ್ತಾ ಇರೋದು ಏನಂತಂದರೆ, ನಿಮ್ಮ ಅಪ್ಲಿಕೇಶನ್ನ ನಾವು ಬಳಸ್ತಾ ಇರೋದೇ ತಪ್ಪು. ಮಗುವಾಗಿ ಬಂದಿದ್ದು ಸ್ವಾಮಿ ನೀವು ಮೈಸೂರಿಗೆ, ಆದರೆ ಇಷ್ಟೆತ್ರ ನಮ್ಮ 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 ಎತ್ತರದಷ್ಟು ಎತ್ತರ ನಿಮ್ಮನ್ನ ಬೆಳೆಸಿ ನಿಲ್ಸಿದೀವಿ ಇವತ್ತು. ನಿಮ್ಮನ್ನ ತುಳಿಯೋದು ನಮಗೆ ಗೊತ್ತು, ಬೆಳೆಸೋದು ನಮಗೆ ಗೊತ್ತು. ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರ ನಿಗದಿ ಮಾಡಿರುವಂಥ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಏನಿದೆ, ಮಿನಿಮಮ್ ಮೂವತ್ತು ರೂಪಾಯಿ ಏನಿದೆ, ಇದನ್ನ ನಮಗೆ ನೀವು ಮಾಡಿಕೊಟ್ರೆ ಸಾಕು. ನಿಮ್ಮ ಪ್ರೀಮಿಯಂ ಶುಲ್ಕ ಬೇಡ, ನಿಮ್ಮ ಇನ್ಸೆಂಟಿವ್ ಬೇಡ, ಮತ್ತೊಂದು ಮಗದೊಂದು ನಮಗೇನು ಬೇಡ. ನೀವು ತಗೊಂತಾ ಇದ್ದೀರಾ ಪ್ಲಾಟ್ಫಾರ್ಮ್ ಫೀಸು ತಗೊಳ್ಳಿ, ಹೋಗೋ ಬರೋರ್ಗೆ ಏನೋ ಕೊಟ್ಟೋ ಅನ್ಕೊಂತೀವಿ ನಾವು, ಇಲ್ಲ ಕೈಲಾಗ್ದವ್ರು ಯಾರಿಗೋ ಒಂದು ಎರಡು ಕಿಲೋಮೀಟ್ರ್ ಡ್ರಾಪ್ ಮಾಡ್ದೋ ಅನ್ಕೊಂತೀವಿ. ನೀವು ಅಪ್ಲಿಕೇಶನ್ ಒಂದು ಬಿಲ್ಡ್ ಮಾಡಿ ಸರ್ ನೋಡಿ, ಇವತ್ತು ಊಬರ್ ಅಪ್ಲಿಕೇಶನ್ನ ನಾವು ರನ್ ಮಾಡ್ತಾ ಇರೋದಕ್ಕೆ ಅನಧಿಕೃತವಾಗಿ ಅವ್ರು ತಗೊಂತಾ ಇರುವಂಥ ಅಮೌಂಟ್ ಅದು. ಎರಡು ಪ್ಲಾಟ್ಫಾರ್ಮ್ ತಗೊಂತಾ ಇದ್ದಾರೆ. ಮಾರ್ನಿಂಗ್ ಟು ಈವ್ನಿಂಗ್ ಡ್ಯೂಟಿ ಮಾಡ್ತಾ ಇರುವಂಥ ಒಬ್ಬ ಡ್ರೈವರ್ಗೆ ಒಂದು ರೀತಿ ತಗೊಂತಾ ಇದ್ದಾರೆ, ಈವ್ನಿಂಗ್ ಟು ಮಾರ್ನಿಂಗ್ ಮಾಡ್ತಾ ಇರುವಂಥ ಡ್ರೈವರ್ಗಳು ಒಂದು ರೀತಿ ತಗೊಂತಾ ಇದ್ದಾರೆ.
ದಿನಕ್ಕೆ ಐವತ್ತೆಂಟು ರೂಪಾಯಿ.
ದಿನಕ್ಕೆ ಐವತ್ತೆಂಟು ರೂಪಾಯಿ ಅಮೌಂಟ್ ತಗೊಂತಾ ಇರೋದವರು. ಸೊ ನಾವು ಕೇಳ್ತಾ ಇರೋದು ಇಷ್ಟೇ, ಮೈಸೂರು ನಗರಕ್ಕೆ ಊಬರ್ದು ಒಂದು ಆಫೀಸ್ ಬೇಕು, ಊಬರ್ದು ಒಂದು ಆಫೀಸ್ ಬೇಕು. ಡ್ರೈವರ್ಗಳಿಗಾಗ್ತಾ ಇರುವಂಥ ತೊಂದರೆಗಳ ಬಗ್ಗೆ ಮಾತಾಡಲಿಕ್ಕೆ ನಮಗೆ ಒಂದು ಜಾಗ ಬೇಕು, ಒಂದು ಆಫೀಸ್ ಇಲ್ಲ. ಇವತ್ತು ನಾವು ಹೋಗಿ ಬಿ ಎಮ್ ಎಲ್ ಆರ್ಚ್ ಹತ್ರ ಶ್ರೀರಾಮ್ಪುರದಲ್ಲಿ ಒಬ್ರ ಹತ್ರ ಮಾತಾಡ್ತೀವಿ ಅಂತ ಅಂದರೆ ಅವ್ರು ಹೇಳೋದಿಷ್ಟೇ, ಸರ್ ನನ್ನ ಹತ್ರ ಬಂದು ನೀವು ಮಾತಾಡಿದ್ರೆ ಏನು ಸರ್ ಪ್ರಯೋಜನ, ನಾನೊಬ್ಬ ವೆಂಡರು, ನನ್ನ ನಾನು ನಿಮ್ಮ ಸಮಸ್ಯೆ ನೀವು ನನಗೆ ಹೇಳ್ತೀರಾ, ನಾನು ತೊಗೊಳೋ ಕಂಪ್ನಿಗೆ ಹೇಳ್ತೀನಿ ಹೊರತು ಕಂಪ್ನಿ ಏನು ಮಾಡುತ್ತೆ ಬಿಡುತ್ತೆ ಅದು ಕಂಪ್ನಿಗೆ ಬಿಟ್ಟಿರೋದಾಗಿರೋದ್ರಿಂದ ನಾನೇನು ಮಾಡೋಕ್ಕಾಗಲ್ಲ ಸರ್, I am helpless. ನೀವು ಬರ್ತೀರಾ, ನಿಮ್ಮ ಸಮಸ್ಯೆ ನನ್ನ ಹತ್ರ ಹೇಳ್ಕೊಳ್ಳಿ ಅಷ್ಟೇ, ನಾನು ನಾನೇ ಅದನ್ನು ಸಾಲ್ವ್ ಮಾಡ್ತೀನಿ ಅಂತ ಖಂಡಿತ ನನ್ನ ಕೈಲಿ ಆಗಲ್ಲ ಅಂತ ಅವರು ಕೈ ಚೆಲ್ಲಿದ್ದಾರೆ ಹೊರತು ನಮಗಾಗ್ತಾ ಇರುವಂಥ ತೊಂದರೆಗೆ ಊಬರ್ ಕಂಪ್ನಿ ಕರೆಕ್ಟ್ ರೀತಿಯಲ್ಲಿ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ವಾ ಮೈಸೂರಿನಲ್ಲಿ ದುಡಿತಾ ಇರುವಂಥ ಆನ್ಲೈನ್ ಅಪ್ಲಿಕೇಶನ್ ಏನು ದುಡಿತಾ ಇದೀವಿ ನಾವು ಡ್ರೈವರ್ಗಳು, ಪ್ರತಿಯೊಬ್ಬರು ಆ ಅಪ್ಲಿಕೇಶನ್ನ ನಾವು ಡಿಲೀಟ್ ಮಾಡ್ತೀವಿ. ಅದ್ರ ಮುಖಾಂತರ ಆಟೋ ಹತ್ತುವಂಥ, ಊಬರ್ ಬುಕ್ ಮಾಡುವಂಥ ಪ್ರತಿಯೊಬ್ಬ ಪ್ಯಾಸೆಂಜರ್ಗಳಿಗೂ ಸಹ ಈ ಅಪ್ಲಿಕೇಶನ್ ಇಂದ ಡ್ರೈವರ್ಗಳಿಗಾಗ್ತಾ ಇರೋ ಅನ್ಯಾಯದ ಬಗ್ಗೆ ಅವ್ರಿಗೆ ಕಂಪ್ಲೀಟ್ ಚಿತ್ರಣವನ್ನು ತೋರಿಸಿ ನಾವು ಅಪ್ಲಿಕೇಶನ್ನ ಅವ್ರ ಹತ್ರನೂ ಅನ್ಇನ್ಸ್ಟಾಲ್ ಮಾಡಿಸುವಂಥ ಕೆಲಸನ ಈ ನಿಟ್ಟಿನಲ್ಲಿ ಮುಗಿಸ್ಕೊಡ್ತೀವಿ ಸರ್, ಮಾಡೇ ಮಾಡ್ತೀವಿ.
ನಮ್ಮನೆ ದುಡ್ಡನ್ನ ಅವರು ಕೊಟ್ಬಿಟ್ಟು ನಾವು ಅವ್ರ ಮನೆ ಬಾಗಿಲು ಕಾಯ್ಕೊ ಕೂತಿದ್ದೀವಿ. ಏನಕ್ಕೆ ಅಂದರೆ ನಾವೊಬ್ಬ ಡ್ರೈವರ್ ಬಂದು ಮೂರು ಲಕ್ಷ ಕೊಟ್ಟು ಆಟೋ ತಗೋಬೇಕು. ತಗೊಬಂದು ನಮ್ಮ ದುಡ್ಡಲ್ಲಿ ಎಲ್ಲ ಮಾಡಿ ಇನ್ಸೂರೆನ್ಸ್ ಕಟ್ಟಿ, ಇನ್ಸೂರೆನ್ಸ್ ಹತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸು, ಎಫ್ ಸಿ ಮತ್ತು ಪರ್ಮನೆಂಟು ಪ್ರತಿಯೊಂದು ಮಾಡಿ ಎಲ್ಲ ಮಾಡಿ ನಾವು ಇನ್ಸೂರೆನ್ಸ್ ಈಗ ನೀಲಿ ಫಾರಮ್ ಇಲ್ಲ ಅಂದರೆ ಹಿಡ್ಕೋತಾರೆ ಪೊಲೀಸು, ಹಿಡ್ಕೊಂಡು ಅವ್ರಿಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು. ನಾವೆಲ್ಲ ಮಾಡಿ ಎಲ್ಲ ಇದು ಮಾಡ್ಕೊಂಡು ಬರ್ತಾ ಇದೀವಿ. ಅದು ಏನು ಮಾಡ್ತಾರೆ ಗೊತ್ತೇ ಅವರು ಊಬರ್ ಕಂಪ್ನಿಯವರು ಹನ್ನೆರಡು ರೂಪಾಯಿ ಕಿಲೋಮೀಟ್ರ್ ಕೊಡ್ತಾರೆ. ಮೊನ್ನೆ ಇದೇ ವಿಷಯಕ್ಕೆ ಅಂದ್ಬಿಟ್ಟು ಆಫೀಸಲ್ಲಿ ಹೋಗಿ ಮಾತಾಡೋಕೆ ಹೋದ್ರೆ ಅವ್ನು ಯಾವ ಥರ ಮಾತಾಡ್ತಾನೆ ಅಂದರೆ ಬೇಕಾಬಿಟ್ಟು ನಾವೆಲ್ಲ ಅವ್ರ ಮನೆ ಆಳುಗಳ ಥರ ಕೇಳೋದು, ನಿಮ್ಮ ಇಷ್ಟ ಇಲ್ಲ ನೀವು ಆಫ್ ಮಾಡ್ಕೊಳ್ರಿ, ನಾವೇನು ನಿಮ್ಮ ಹತ್ರ ಬಂದು ಕಾಲು ಹಿಡ್ದಿಲ್ಲ ಕೈ ಹಿಡ್ದಿಲ್ಲ, ನಾವೇ ನಿಮ್ಗೆ ಏನೋ ಬಂದು ಹಾಕಲಿ ಹೊಡೀರಿ ಅಂತ ಹೇಳಿಲ್ಲ ಅಂತ ಹೇಳ್ತಿರೋದು. ಆದರೆ ಹೇಳ್ತೀವಿ ಕೇಳಿ, ಅವರು ಮೈಸೂರು ಫಸ್ಟು ಬಂದಾಗ ಸಬಾರ್ ಬಸ್ ಸ್ಟ್ಯಾಂಡ್ ಹತ್ರ ರೈಲ್ವೆ ಸ್ಟೇಷನ್ ಹತ್ರ ಬಂದು ಆಟೋ ಡ್ರೈವರ್ಗಳೇ ಕಾಲು ಹಿಡ್ದೆ ಕೇಳಿರೋದು, ಸರ್ ಇದೊಂದು ಆಫ್ ಹಾಕೊಳ್ಳಿ ಸರ್, ಹೊಡೀರಿ ಸರ್, ನಿಮ್ಗೆ ಹಂಗೈತೆ ಹಿಂಗೈತೆ ಅಂತ ಹೇಳ್ಬಿಟ್ಟೆ ಹೊಡೆದಿರೋದು. ಆಯಿತಾ? ಇವತ್ತು ಹೆಂಗೆ ಅಂದರೆ ಅವ್ರು ಬೆಳೆದ್ಬಿಟ್ಟವ್ರೆ, ಒಂದು ಆಫೀಸ್ ಇಲ್ಲ. ಇವಾಗ ಏನೋ ಒಂದು ಆಯಿತು ಡ್ರೈವರ್ಗೆ ಕಾಲ್ ಮಾಡಿದ್ರೆ ಯಾವನೂ ರೆಸ್ಪಾನ್ಸ್ ಮಾಡಲ್ಲ. ಈಗ ಕರ್ಕೋಗ್ತಾ ಇರ್ತೀನಿ ಸರ್, ನೈಟ್ ಟ್ರಿಪ್ ಹೊಡಿತಾ ಇರ್ತೀನಿ, ಒಂದು ಮೂರು ಜನ ಬುಕ್ ಮಾಡ್ತಾರೆ, ವಿಜಯನಗರ ಫಸ್ಟ್ ಸ್ಟೇಜಿಗೆ ಬನ್ನಿ ಅಂತಾರೆ, ಹೋಗಿರ್ತೀನಿ. ಅಲ್ಲಿ ಹೋದಾಗ ಅವ್ನು ಯಾವನೇನೋ ಹೊಡೆದಾಕ್ಬಿಡೋದು ಅನ್ಕೊಳ್ಳಿ, ನಮ್ಗೆ ಯಾರು ಕೇಳೋರು ದಿಕ್ಕಿಲ್ಲ, ಫೋನ್ ಮಾಡೋರೆ ಏನು ರೆಸ್ಪಾನ್ಸ್ ಇಲ್ಲ. ಹನ್ನೆರಡು ಗಂಟೆ ಒಳಗಡೆ ನಿಮ್ಗೆ ರಿಟರ್ನ್ ಕಾಲ್ ಮಾಡ್ತೀವಿ ಅಂತಾರೆ, ಯಾರು ಮಾಡಲ್ಲ. ಹೋಗ್ಲಿ ಹನ್ನೆರಡು ಗಂಟೆಗೆ ಮಾಡ್ತಾರೆ ಅನ್ಕೊಳ್ಳಿ, ಅಷ್ಟರಲ್ಲಿ ಡ್ರೈವರ್ ಸತ್ತೋಗ್ಬಿಟ್ಟಿದ್ರೆ ಯಾವನ್ ಬಂದು ಕೇಳ್ತಾನ?
ಓಕೆ,
ಒಂದು ಮೈಸೂರು ಒಂದು ಆಫೀಸ್ ಮಾಡಿ, ಹಾಂ ಬೆಂಗಳೂರಲ್ಲಿದೆ, ಬೆಂಗಳೂರಲ್ಲಿದೆ ಗುರು,
ಬೆಂಗಳೂರಲ್ಲಿ ಕಂಪ್ನಿ ಇದೆ ಇದು? ಎಲ್ಲಿದೆ? ಜೆ ಪಿ ನಗರಲ್ಲೇನೋ ಇದೆ ಆಫೀಸ್.
ಮೈಸೂರಲ್ಲೇನೆ ಓಲಾ ಆಫೀಸು, ಊಬರ್ ಆಫೀಸ್ ಎಲ್ಲ ಇತ್ತು
ಆಯ್ತು, ಈಗ ನಿಮಗೆ ಊಬರ್ ಕಂಪ್ನಿ ಬೇಡ, ಇವ್ರು ಹೇಳಿದಷ್ಟು ದುಡ್ಡು ಕೊಡ್ತಾ ಇಲ್ಲ ಅಂದ್ರೆ ನಮ್ಗೆ ಆ ಕಂಪ್ನಿ ಬೇಡ.
ಸರ್. ಬೇಡವೇ ಬೇಡ, ಬೇಡವೇ ಬೇಡ ಸರ್. ಈಗ ಎಲ್ಲ ಆಲ್ರೆಡಿ ಆಫ್ ಮಾಡಿದ್ದೀವಿ, ಅನ್ಇನ್ಸ್ಟಾಲೇ ಮಾಡಿದ್ವಿ, ಆಫ್ ಅಲ್ಲ ಅನ್ಇನ್ಸ್ಟಾಲೇ ಮಾಡ್ಬಿಟ್ಟಿದ್ದೀವಿ ಎಲ್ಲರೂ. ಇವಾಗ ಏನಾಗೈತೆ ಅಂದರೆ ಒಂದು ಸ್ವಲ್ಪ ಜನ ಡ್ರೈವರ್, ನಮ್ಮ ಡ್ರೈವರ್ಗಳು ಏನು ಮಾಡ್ತಾರೆ ಅಂದರೆ ಕೊಟ್ಟಷ್ಟು ಕೊಳ್ಳಿ, ನಾವು ಹೆಂಗೋ ನಾವು ಹೊಟ್ಟೆ ಪಡುವಂತವ್ರೆ. ಇವತ್ತು ನಾವು ಇಲ್ಲಿ ಇಷ್ಟು ಜನ ಬಂದಿರೋ ಡ್ರೈವರ್ಗಳೇನು ಅವ್ರ ಮನೆ ಕೆಲಸಕ್ಕೋಸ್ಕರ ಬಂದು ನಿಂತಿಲ್ಲ, ಎಲ್ಲ ಡ್ರೈವರ್ಗಳಿಗೋಸ್ಕರ ನಿಂತಿರಲಿಲ್ಲ ನಾವು. ನಮ್ಮ ಡ್ರೈವರ್ಗಳು ನಾವು ಏನು ಕೈ ಮುಗಿದು ಕೇಳ್ಕೊಂಡಿರೋದು ಅಂದರೆ, ನೀವು ದಯವಿಟ್ಟು ಅನ್ಇನ್ಸ್ಟಾಲ್ ಮಾಡಿ, ಅವ್ನು ನಮ್ಮ ರೈಟ್ ಕೊಟ್ಟನ ಹೊಡೀರಿ, ಇಲ್ವಾ ಬೇಡ ಬೇಡ ಏನಕ್ಕೆ ಮೊದಲಲ್ಲಿ ಇದೇ ಆಯ್ತಾ, ನೀವೆಲ್ಲ ಮಾಮೂಲಿ ಪ್ರೀಪೇಡಲ್ಲಿ ಹೊಡೀರಿ, ಮೀಟ್ರ್ ಹಾಕ ಹೊಡೀರಿ, ಏನಕ್ಕೆ ಹೊಡಿಲ್ಲ ನೀವು? ಏನು ನೀವೇನಾದ್ರು ಆಟೋ ತಗೋಬೇಕಾದ್ರೆ ಓಬರ್ ಅವನೇ, ಓಲಾದವನೇ, ರ್ಯಾಪಿಡೋದವನೇ ಅಂತ ಏನಾದ್ರು ನೀವು ಇವ್ರು ನಂಬ್ಕೊಂಡು ಆಟೋ ತಗೊಂಡಿದ್ದೀರಾ? ನೀವು ದುಡಿತೀವಿ ಅಂತ ತಾಕತ್ತಲ್ತಾನೆ ನೀವು ತಗೋತಾ ಇರೋದು. ನಿಮ್ಮ ಮನೆ ದುಡ್ಡು ಕೊಟ್ಬಿಟ್ಟು ಏನಕ್ಕೆ ಬೇರೆಯವ್ರು ಬೆಳೆಸ್ತಿದ್ದೀರಾ ನೀವು?
ಎಸ್, ನೀವು ಆಟೋ ಡ್ರೈವರ್ಗಳಿಗೆ ಬುದ್ಧಿ ಹೇಳ್ತಾ ಇರೋದು.
ದಯವಿಟ್ಟು ನಾನು ಸರ್, ಹ್ಞೂ ಸರ್, ನಾವು ಸರ್ ನಾವು ಕರೆಕ್ಟಾಗಿರ್ಬೇಕು ಫಸ್ಟು.
ಮೀಟರ್ ಹಾಕೊಂಡು ಓಡಿಸಿದ್ರೆ ಇವ್ರುಗಳೆಲ್ಲ ಬರಲ್ಲ.
ನಾನು ನಿಮ್ಗೆ ಏನೋ ಹೇಳ್ತೀನಿ ಅಂದ್ರೆ ನಾನು ಕರೆಕ್ಟಾಗಿರ್ಬೇಕು, ನಾನೇ ಕರೆಕ್ಟಾಗಿ ಹೇಳ್ತೀನಿ ಇನ್ನೊಬ್ಬಂಗೆ ಏನು ಹೇಳಿ ನಾನು? ಇವಾಗ ನಾವು ಡೇಟ್ ಮಾಡಿದೀವಿ, ಅದೇ ರೀತಿ ಆಟೋ ಡ್ರೈವರ್ಗಳು ಫಸ್ಟ್ ಡೇಟ್ ಮಾಡಿ. ಅವಾಗ ಕಸ್ಟಮರ್ಗಳು ಏನು ಮಾಡ್ತಾರೆ, ಅಲ್ಲಿ ಊಬರ್ ಸಿಗ್ತಾರೆ ಅಂದ್ರೆ ಓಲಾಗೆ ಬರ್ತಾರೆ, ಓಲಾಯಿಂದ ಇನ್ನೊಂದಕ್ಕೆ ಬರ್ತಾರೆ. ಇವಾಗ ಇನ್ನೊಂದು ಏನಾಗೈತೆ ಅಂದರೆ ರ್ಯಾಪಿಡ್ ಅವ್ನು ಬಂದು ವೈಟ್ ಬೋರ್ಡು ಟ್ಯಾಕ್ಸಿ ಕೊಟ್ಟವನೆ, ಅವ್ನು ಮಾಡ್ತಾರೆ ಎಷ್ಟು ಸರಿ. ಇವಾಗ ಆಟೋದಲ್ಲಿ ಹೋದ್ರೆ ಏನಾರು ಆದರೆ ಪ್ಯಾಸೆಂಜರ್ಗೆ ಇನ್ಸೂರೆನ್ಸ್ ಕ್ಲೇಮ್ ಆಗುತ್ತೆ, ಎಲ್ಲನೂ ಹೇಳ್ಬೇಕು. ಇವನು ಕೊಡ್ತಾವನೆ
ಇವಾಗ ಊಬರ್ ಆ್ಯಪ್ನ ಡಿಲೀಟ್ ಮಾಡಬೇಕು ಮಾಡಿಸೋದೇ ಅಭಿನಯ ಅಭಿನಯ ಆಗಿದೆ.
ಸರ್ ಡೇಟ್. ಹೌದು ಸರ್,
ಇನ್ಸ್ಟಾಲ್ ಮಾಡಿಸಿ ಆಮೇಲೆ.
ನಿಮ್ಮ ಆಟೋ ಡ್ರೈವರ್ಗಳು ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು.
ಹೌದು ಸರ್, ಎಲ್ಲರೂ ಮಾಡಬೇಕು, ಮಾಡ್ತಾವ್ರೆ ಸರ್.
ಅಯ್ಯೋ ಯಾರು ಹೆಂಗಾರ ಮಾಡ್ಕೊಳ್ಳಿ, ನನ್ನ ದುಡ್ಡು ನನಗೆ
ಅಲ್ಲ ಎಲ್ಲರೂ ಅಲ್ಲ, ಸ್ವಲ್ಪ ಜನ ಮಾಡ್ತವ್ರೆ, ಸ್ವಲ್ಪ ಜನ ಅಯ್ಯೋ ನಮ್ಗೇನಕ್ಕೆ ಬೇಕು ಅಂತ ಲೆಕ್ಕಾಚಾರಲ್ಲ ಅವ್ರೆ. ಅವ್ರು ನಾವು ಹೇಳೋದೇನು ಗೊತ್ತಾ, ಇವತ್ತು ನಾವು ಕಷ್ಟ ಇದೀವಿ ಅಂದಾಗ ನಾಳೆ ನೀವು ಕಷ್ಟಕ್ಕೆ ಬರ್ತೀರ, ಅವಾಗ ಯಾರು ಬರ್ತಾರೆ? ನಮಗೆ ನಾವೇ ಆಗ್ಬೇಕು ಫಸ್ಟು, ನಾವೆಲ್ಲ ಒಗ್ಗಟ್ಟಾಗವ. ಅವನೇನೋ ಫಸ್ಟು ನೀವು ಡ್ರೈವರ್ಗಳು ನೀವೆಲ್ಲ ಕರೆಕ್ಟಾಗಿ ಎರಡು ದಿನ ಆಫ್ ಮಾಡಿ ರೆಡಿ ಆಯ್ತದೆ ಅಂತ ಹೇಳೋರೆ. ಅಂದರೆ ನಾವು ತೋರಿಸ್ಬೇಕು ನಮ್ಮ ಒಗ್ಗಟ್ಟನ್ನ. ಇದಕ್ಕಾಗಿ.
ಇದು ಮಾಡಿದ್ಕೆ ಅವ್ನು ಕರೆಕ್ಟಾಗಿ ಕೊಡ್ತಾ ಇದ್ದಾನೆ. ಇದೇ ಥರ ಊಬರ್ ಒಂದು ಕೊಟ್ಟರೆ ನಾವು ಹೊಡಿತೀವಿ, ಇಲ್ಲ ಅಂದ್ರೆ ನಮ್ಮ ಹತ್ರ ಏನೋ ಒಂದು ಹೊಸ ಆ್ಯಪ್ ಇದೆ, ಅದನ್ನ ಜನಗಳು ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡು ಹೊಡೀರಿ. ಅವ್ನು ಕರೆಕ್ಟಾಗಿ ಕೊಡ್ತಾನೆ. ಏನಾದ್ರು ನಾಳೆ ದಿನ ಅವನೇನಾದ್ರು ಇದೇ ಥರ ಮಾಡ್ರು ಅದನ್ನು ಬ್ಯಾನ್ ಮಾಡ್ತೀವಿ. ಆಯ್ತಾ? ಕೊಡ್ತೀನಿ ಅಂದಮೇಲೆ ಕರೆಕ್ಟಾಗಿ ಗೌರ್ಮೆಂಟ್ ರೇಟ್ ಏನೈತೆ ಅದನ್ನ ಕೊಟ್ಟರೆ ಖಂಡಿತ ನಾವು ಹೊಡಿತೀವಿ. ನಮಗೆ ಬೇಕಾಗಿರೋ ಸಂಪಾದನೆ ಸಂಪಾದನೆ ಮಾಡೋಕ್ಕೆ ಅಂತ ಬಂದ್ರೆ ಸಂಪಾದನೆ ಮಾಡೇ ಮಾಡ್ತೀವಿ. ಅದನ್ನ ಬಿಟ್ಬಿಟ್ಟು ಇವರು ಸಂಪಾದನೆ ಬೆಳೆಯವರೆಗೆ ನಾನು ಕೊಡ್ತೀನಿ ಕರೆಕ್ಟಾಗಿ ಅಂದ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಈ ಥರ ಮಾಡೋರು ಯಾವ ಥರ ಹೇಳಿ ನೀವೇ ಹೇಳಿ, ನ್ಯಾಯ ಬೇಕಲ್ವ ನಮಗೂ? ನಾವು ಎಲ್ಲ ಥರ ಮಾಡ್ತಿದ್ದೀವಿ. ಗ್ಯಾಸ್ ರೇಟ್ ಎಲ್ಲ ಜಾಸ್ತಿ ಆಗೈತೆ, ದಿನ ಒಂದೊಂದು ರೂಲ್ಸ್ ಬರ್ತೈತೆ ಗೌರ್ಮೆಂಟಿಂದ, ನಾವು ಯಾವ ಥರ ಹೊಡಿಬೇಕು ಹೇಳಿ? ನಮ್ಗೆಲ್ಲರೂ ಸಪೋರ್ಟ್ ಮಾಡಬೇಕು ಅಷ್ಟೇ ಜನಗಳು.
ಎಲ್ಲ ಗ್ರೂಪ್ಗಳಿಗೆ ಜಾಯ್ನ್ ಆಗಿ ವಾಟ್ಸಪ್.
ಮಾತಾಡಿ
ಅಣ್ಣ ನಮಸ್ತೆ, ನನ್ನ ಹೆಸರು ನಾಗರಾಜ್ ಎಂ ಪಿ ಅಂತೇಳಿ. ನಾನು ಒಬ್ಬ auto driver, senior auto driver. ಸರ್ಕಾರದವರು ನಿಗದಿ ಮಾಡಿದ್ದಾರೆ ಏನಂತ, ಪರ್ ಕಿಲೋಮೀಟ್ರು ಹದಿನೈದು ರೂಪಾಯಿ ಅಂತ. ಈ ಯಾವ್ಯಾವುದೋ ಲೌಡಿ ಮಕ್ಕಳದು ಆ್ಯಪ್ಗಳು ಬಂದ್ಬಿಟ್ಟು ಮೊದಲು ಊಬರು ನಿಯತ್ತಾಗಿದ್ದ, ಈಗ ಲೌಡಿ ಮಗ ಹನ್ನೆರಡು ರೂಪಾಯಿ ಕೊಡ್ತಾನೆ. ನಾನು ಬಿಡಿ, ನನಗೆ ವಯಸ್ಸಾಯಿತು, ನಡೀತಿದೆ. ಹುಡುಗರುಗಳಿಗೆ ಹೆಂಡ್ತಿ ಮಕ್ಕಳು ಸಾಕೋದಲ್ಲಿ, ಮನೆ ಬಾಡಿಗೆ ಕಟ್ಟೋದಲ್ಲಿ, ಏನೋ ಅವ್ರ ಸ್ಕೂಲ್ ಯೂನಿಫಾರ್ಮ್ ತಂದು ಕೊಡೋದಲ್ಲಿ ಏನು ಮಾಡ್ಬೇಕು ಅವರು? ಈ ಸೂಳ ಮಕ್ಕಳು ಎಲ್ಲೋ ಕೂತ್ಕೊಂಡು ಸಂಪಾದನೆ ಮಾಡ್ತಾರೆ. ಯಾರೋ ಊಬರ್ನವನು, ನಮ್ಮವನು ಅಲ್ಲ ಅವನು, ಕರ್ನಾಟಕದವನಾದರೆ ಹೋಲಿ ಹೋಗಿ ಇಟ್ಕೊ ಬರವ ಅನ್ನೋಕ್ಕೆ. ಈ ಜನಗಳು ಯಾರುವೇ ಬಂದು ಸರ್ಕಲಲ್ಲಾಗಲಿ ಕೈ ತೋರಿಸ್ಬಿಟ್ಟು ಆಟೋ ಹತ್ತಲ್ಲ. ಯಾಕೆಂದರೆ ಅವ್ರ ಮನೆ ಮುಂದಕ್ಕೆ ಹೋಗ್ತೀವಿ, ಮನೆ ಮುಂದಕ್ಕೆ ಹೋಗ್ಬೇಕಾದ್ರೆ ನಾವು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇದ್ರೂ ಹೋಗ್ತೀವಿ. ಕೊಡೋದೆಷ್ಟು? ಹನ್ನೆರಡು ರೂಪಾಯಿ ಪರ್ ಕಿಲೋಮೀಟ್ರು. ಏನು ಅವ್ರ ಅಪ್ಪ ಅವ್ರ ಅಪ್ಪ ಬಂಡವಾಳ ಹಾಕಿದಾನಾ? ಒಂದು ಆಟೋ ತಗೋತೀನಿ ಅಂದರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಆಟೋ.
ಮೂವತ್ತು ಮೂರು ಲಕ್ಷ ಅನ್ಕೊಳ್ಳಿ.
ಇಲ್ಲಿ ನಾವು ಪ್ರತಿಯೊಬ್ಬ ಆಟೋ ಡ್ರೈವರು ಯಾವನೂ ದುಡ್ಡು ಇಟ್ಕೊಂಡು ಆಟೋ ತಗೊಂಡಿಲ್ಲ. ಈ ಪ ಎಲ್ಲ
ಬಿಡೋಣ, ಇಲ್ಲ ಸರಿ ಸರಿ ಇದೆ ಬಿಡಿ, ಸರಿ ಸರಿ, ಕರೆಕ್ಟಾಗಿ ಹಾಕಿ, ಸರಿ ಇದೆ.
ನಮ್ಮ ಮೈಸೂರಲ್ಲಿ ಓಡ್ತಾ ಇರೋ ತೊಂಬತ್ತೊಂಬತ್ತು ಗಾಡಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಆಟೋಗಳು ಎಲ್ಲ ಫೈನಾನ್ಸ್ ಲೋನು. ನಾಲ್ಕೂವರೆ ಲಕ್ಷ ಬೀಳುತ್ತೆ ಗುರುವೆ ನಮಗೆ ಒಂದು ಗಾಡಿಗೆ. ಗಾಡಿ ರೇಟು ಎರಡು ಎಂಬತ್ತಿದ್ರೆ ನಾಲ್ಕೂವರೆ ಲಕ್ಷ ಕಟ್ಟಬೇಕು. ಒಂದು ತಿಂಗಳು ಚೆಕ್ ಬೌನ್ಸ್ ಆಯಿತು ಅಂದರೆ ಎರಡು ಸಾವಿರ ರೂಪಾಯಿ ಹಾಕ್ತಾರೆ, ಎರಡು ಸಾವಿರ ರೂಪಾಯಿ ಒಂದು ತಿಂಗಳು ಬೋನಸ್ ಬೌನ್ಸ್ ಆದರೆ. ಅಂಥದ್ರಲ್ಲಿ ಇವನು ಈ ಆ್ಯಪು ಹನ್ನೆರಡು ರೂಪಾಯಿ ಕೊಡ್ತಾನೆ, ಹದಿನೈದು ರೂಪಾಯಿ ಗೌರ್ಮೆಂಟ್ ನಿಗದಿ ಮಾಡುತ್ತೆ. ಹಂಗಾರೆ ಗೌರ್ಮೆಂಟಿಗೆ ಬೆಲೆ ಇಲ್ವಾ? ಗೌರ್ಮೆಂಟಿಗೆ ಬೆಲೆ ಇಲ್ವಾ? ಇವ್ರಿಗೆ ಬೆಲೆನಾ? ಬೇಡ. ಈ ಸರ್ ನಮ್ಮ ಸರ್ಕಾರ ಈ ಆ್ಯಪ್ನೇ ಕಿತ್ತಾಕ್ಬಿಟ್ಟು ಸರ್ಕಾರದಿಂದ ಆ್ಯಪ್ ಮಾಡಿ ಮಾಡ್ತೀನಿ ಅಂದರು ಯಾರು? ಮಾನ್ಯ ಸಾರಿಗೆ ಮಂತ್ರಿಯವರು ಎಲ್ಲಿ?
ರಾಮಲಿಂಗ ರೆಡ್ಡಿ ಅವರು.
ಹಾಂ, ರೆಡ್ಡಿಯವ್ರು ಮಾಡ್ತೀನಿ ಅಂದರು. ಅದು ನಾಲ್ಕು ದಿವಸ ನಾವು ಕೂಗಾಡಿದಾಗ ಹಂಗೆ ಮಾಡ್ತೀವಿ ಅಂದರು. ಈಗ ತಲೆಗೆ ದಿಂಬಿಗೆ ಹಾಕೊಂಡು ಮಣಗಿದ್ದಾರೆ ಅದನ್ನು. ದಯಮಾಡಿ ಯಾವ ಯಾವುದೇ ಆ್ಯಪ್ ಆಗಿರ್ಬೋದು, ಗೌರ್ಮೆಂಟ್ ನಿಗದಿ ಮಾಡಿರೋ ರೇಟ್ ಕೊಟ್ಟರೆ ಆಟೋ ಓಡಿಸ್ತೀವಿ ನಾವು. ಇಲ್ಲ ಅಂದರೆ ಇವ್ರು ಎಲ್ಲ ಆ್ಯಪ್ನು ಕಿತ್ತಾಕ್ಲಿ. ಸರ್ಕಾರ ಎಲ್ಲ ಆ್ಯಪು ಕಿತ್ತಾಕಿ ಸರ್ಕಾರದಿಂದ ಒಂದು ಆ್ಯಪ್ ಮಾಡಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಏ ಮಾಡ್ದ ಬಿಡ, ಯಾರೋ ಅದು ನಂಗೆ ಹೇಳಿದ್ದು.
ಸುಮ್ಮನೆ ಇದು ಕಾಕಿ ಆ ಗಾಡಿಗೆ ಹಾಕ್ಸಿದ್ರು.
ಇದು wrightnews.